ಕರ್ನಾಟಕದಲ್ಲಿ ಐಹೊಳೆ, ಬಾದಾಮಿ, ಪಟ್ಟದಕಲ್ಲು ಇದನ್ನ ನೋಡಬೇಕು ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನ ಕನಸಾಗಿರುತ್ತೆ. ಹಾಗೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಬಂದಿರೋದು ನಮ್ಮ ಕರ್ನಾಟಕದ ಐತಿಹಾಸಿಕ ಸ್ಮಾರಕಗಳಲ್ಲಿ ಒಂದಾಗಿರುವಂತಹ ಪಟ್ಟದಕಲ್ಲಿಗೆ. ಬನ್ನಿ ನನ್ನ ಜೊತೆ.
ನಮಸ್ಕಾರ, ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ಯುನೆಸ್ಕೋ ಗುರುತಿಸಿರುವಂತಹ ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಒಂದಾದ ನಮ್ಮ ಕರ್ನಾಟಕದ ಹೆಮ್ಮೆಯ ಪಟ್ಟದಕಲ್ಲಿಗೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಪಟ್ಟದಕಲ್ಲು ಚಾಲುಕ್ಯ ಅರಸರ ಪಟ್ಟಾಭಿಷೇಕ ನಡೀತಾ ಇದ್ದಂತಹ ತಾಣವಾದ್ದರಿಂದ ಪಟ್ಟದಕಲ್ಲು ಎನ್ನುವ ಹೆಸರು ಪಡೆಯಿತು ಎನ್ನುತ್ತದೆ ಇತಿಹಾಸ. ಹಾಗೆಯೇ ಮಲಪ್ರಭಾ ನದಿ ದಕ್ಷಿಣ ದಿಕ್ಕಿನಿಂದ ಉತ್ತರದ ಕಡೆಗೆ ಈ ಜಾಗದಲ್ಲಿ ಹರಿಯುವುದರ ಕಾರಣ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಅದಕ್ಕೆ ಉತ್ತರ ವಾಹಿನಿ ಗಂಗಾ ಎಂದು ಪೂಜನೀಯ ಸ್ಥಾನದಲ್ಲಿಟ್ಟು ಕರೆಯುವುದರಿಂದ ಇಂತಹ ಪವಿತ್ರ ತಾಣವನ್ನ ಚಾಲುಕ್ಯರು ಪಟ್ಟಾಭಿಷೇಕಕ್ಕಾಗಿ ಆಯ್ಕೆ ಮಾಡಿಕೊಂಡರು ಎನ್ನುವ ಪ್ರತೀತಿ ಕೂಡ ಇದೆ. ಪಟ್ಟದಕಲ್ಲಿನ ಇತಿಹಾಸದ ಹೆಸರು ರಕ್ತಪುರ ಎನ್ನುವುದಾಗಿ. ಅದಕ್ಕೆ ಕಾರಣ ಇಲ್ಲಿನ ಮಣ್ಣಿನ ಬಣ್ಣ. ಇನ್ನು ಚಾಲುಕ್ಯರ ಆಳ್ವಿಕೆಯ ಸಮಯ ಸುಮಾರು ಏಳರಿಂದ ಎಂಟನೇ ಶತಮಾನದ ಅವಧಿಯಲ್ಲಿ ಇಲ್ಲಿ ಹಲವು ಶಿವನ ದೇವಸ್ಥಾನಗಳ ನಿರ್ಮಾಣವಾಗುತ್ತೆ. ಶಿವನ ಭಕ್ತರಾಗಿದ್ದಂತಹ ಚಾಲುಕ್ಯರು ಶಿವನ ದೇವಸ್ಥಾನಗಳನ್ನೇ ಇಲ್ಲಿ ಹೆಚ್ಚಾಗಿ ನಿರ್ಮಿಸಿದರು ಹಾಗೂ ನಾವು ಇದನ್ನ ಇವತ್ತಿಗೂ ಕಾಣೋದಕ್ಕೆ ಸಾಧ್ಯವಾಗೋದು ಪಟ್ಟದಕಲ್ಲಿನಲ್ಲಿ. ಇನ್ನು ಪಟ್ಟದಕಲ್ಲಿನ ದೇವಸ್ಥಾನಗಳ ವಿಶೇಷತೆ ಏನು ಅಂತಂದ್ರೆ, ಉತ್ತರದ ನಾಗರ ಶೈಲಿ, ದಕ್ಷಿಣದ ದ್ರಾವಿಡ ಶೈಲಿ ಎರಡೂ ಹದವಾಗಿ ಬೆರೆತು ಅದ್ಭುತವಾದಂತಹ ಸ್ಮಾರಕಗಳ ನಿರ್ಮಾಣ. ದಕ್ಷಿಣದ ದ್ರಾವಿಡ ಶೈಲಿ ಅಂತಂದ್ರೆ ನಾವು ಸಾಮಾನ್ಯವಾಗಿ ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಕಾಳಹಸ್ತಿ ದೇವಸ್ಥಾನಗಳಲ್ಲಿ ನೋಡುವಂತಹ ವಾಸ್ತುಶಿಲ್ಪ ವೈಭವ. ಇಲ್ಲಿರುವಂತಹ ಶಿವನ ದೇವಾಲಯಗಳ ಬಗ್ಗೆ ಹೇಳೋದಾದ್ರೆ ವಿರೂಪಾಕ್ಷ, ಮಲ್ಲಿಕಾರ್ಜುನ, ಗಳಗನಾಥ, ಕಾಶಿ ವಿಶ್ವನಾಥ, ಸಂಗಮೇಶ್ವರ, ಜಂಬುಲಿಂಗ ದೇವಸ್ಥಾನ, ಕಾಡಸಿದ್ದೇಶ್ವರ ದೇವಸ್ಥಾನ, ಜೈನನಾರಾಯಣ ದೇವಸ್ಥಾನ ಹಾಗೂ ಪಾಪನಾಥ ದೇವಸ್ಥಾನ. ಹಾಗೆಯೇ ಇತಿಹಾಸದ ಪ್ರಕಾರ ಇಲ್ಲಿರುವ ವಿರೂಪಾಕ್ಷ ದೇವಾಲಯವನ್ನ ಕ್ರಿಸ್ತಶಕ ಏಳ್ನೂರ ನಲವತ್ತನೇ ಇಸವಿಯಲ್ಲಿ ಎರಡನೆಯ ವಿಕ್ರಮಾದಿತ್ಯ ಪಲ್ಲವರ ವಿರುದ್ಧ ಕಂಚಿಯ ಮೇಲೆ ಜಯ ಸಾಧಿಸಿದಾಗ ಆ ಜಯದ ನೆನಪಿಗಾಗಿ ಅವನ ರಾಣಿಯಾಗಿರುವ ಲೋಕಮಹಾದೇವಿ ಕಟ್ಟಿಸಿದಳು ಎನ್ನುತ್ತದೆ ಇತಿಹಾಸ. ಹಾಗೆಯೇ ಇಲ್ಲಿರುವ ವಾಸ್ತುಶಿಲ್ಪ ಕಂಚೀಪುರದಲ್ಲಿರುವಂತಹ ಕೈಲಾಸನಾಥ ದೇವಾಲಯದಿಂದ ಸ್ಫೂರ್ತಿಯನ್ನ ಪಡೆದಿದ್ದು ಎನ್ನುವಂತಹ ಮಾತು ಕೂಡ ಇದೆ.
ಇನ್ನು ಮಲ್ಲಿಕಾರ್ಜುನ ದೇವಸ್ಥಾನದ ನಿರ್ಮಾಣವನ್ನ ಮಾಡಿದ್ದು ರಾಣಿ ತ್ರೈಲೋಕ್ಯ ಮಹಾದೇವಿ. ಇವಳು ಎರಡನೆಯ ವಿಕ್ರಮಾದಿತ್ಯನ ಇನ್ನೊಬ್ಬ ಪತ್ನಿ. ಹಾಗೆ ಇಲ್ಲಿ ನಿಮಗೆ ಕಾಣಸಿಗುವ ಗಳಗನಾಥ ದೇವಸ್ಥಾನ ಇದೆ ಅಲ್ವಾ, ಅದು ನಾಗರ ಶೈಲಿಯಲ್ಲಿ ಕಟ್ಟಿಸಿರುವಂತಹ ಒಂದು ಟವರ್. ಹಾಗೆ ಇಲ್ಲಿರುವಂತಹ ಕಂಬಗಳ ಮೇಲೆ, ಗೋಡೆಗಳ ಮೇಲೆ ಪಂಚತಂತ್ರದ ಕತೆಗಳನ್ನ ಕಾಣಬಹುದು. ಚಾಲುಕ್ಯರು ಕೊನೆಯದಾಗಿ ನಿರ್ಮಿಸಿದ ಕಾಶಿ ವಿಶ್ವನಾಥನ ದೇವಸ್ಥಾನ ಕೂಡ ಇಲ್ಲಿದೆ. ಪೂರ್ವಾಭಿಮುಖವಾಗಿ ಕಟ್ಟಿಸಿರುವಂತಹ ಸಂಗಮೇಶ್ವರ ದೇವಸ್ಥಾನ ವಿಮಾನದ ರೀತಿಯ ಆಕಾರದೊಂದಿಗೆ ವಿಶಿಷ್ಟವಾಗಿ ನಿಮ್ಮನ್ನ ಸ್ವಾಗತಿಸುತ್ತದೆ. ಇಲ್ಲಿರುವಂತಹ ಜಂಬುಲಿಂಗ ದೇವಸ್ಥಾನ ಹಾಗೂ ಕಾಡಸಿದ್ದೇಶ್ವರ ದೇವಸ್ಥಾನಗಳು ಕೂಡ ಇಲ್ಲಿನ ಇನ್ನೊಂದು ವಿಶೇಷತೆ. ಹಾಗೆ ಇಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ ಎನ್ನಲಾದ ಜೈನ ನಾರಾಯಣ ದೇವಸ್ಥಾನ ಕೂಡ ಇದೆ. ಇದನ್ನ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇನ್ನು ಪಾಪನಾಥ ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ ಇದು ಉತ್ತರ ಮತ್ತು ದಕ್ಷಿಣ ಶೈಲಿಯ ಸಂಗಮದಿಂದ ನಿರ್ಮಿತವಾಗಿರುವಂತಹ ದೇವಸ್ಥಾನ. ಇದು ಉಳಿದ ಎಲ್ಲ ಮುಖ್ಯ ದೇವಸ್ಥಾನಗಳಿಗಿಂತ ಸ್ವಲ್ಪ ದೂರದಲ್ಲಿ ನಿಮಗೆ ಕಾಣಸಿಗುತ್ತದೆ. ವಿರೂಪಾಕ್ಷ ದೇವಾಲಯ ಹಾಗೂ ಮಲ್ಲಿಕಾರ್ಜುನ ದೇವಾಲಯವನ್ನ ಒಳಗಡೆ ಪ್ರವೇಶಿಸ್ತಾ ಇದ್ದ ಹಾಗೆ ಅಲ್ಲಿ ಕಂಬಗಳ ಮೇಲೆ ಕೆತ್ತಿರುವಂತಹ ಕೆತ್ತನೆಗಳು ನಿಮಗೆ ಹತ್ತು ಹಲವು ಕತೆಗಳನ್ನ ನಮ್ಮ ಪುರಾಣದ ಬಗ್ಗೆ ಹೇಳುತ್ತದೆ. ವಿಶೇಷವಾಗಿ ಮಹಾಭಾರತ ಹಾಗೂ ರಾಮಾಯಣ ಅಲ್ಲಿ ಬರುವಂತಹ ಪ್ರತಿಯೊಂದು ಪಾತ್ರಗಳನ್ನ ಆ ಗೋಡೆಗಳ ಮೇಲೆ ದೃಶ್ಯಾವಳಿಗಳ ರೂಪದಲ್ಲಿ ಒಂದರ ನಂತರ ಒಂದರಂತೆ ಕತೆಯನ್ನೇ ಚಿತ್ರಿಸಲಾಗಿದೆ. ಹಾಗೆ ಇಲ್ಲಿರುವಂತಹ ಎಲ್ಲ ದೇವಸ್ಥಾನಗಳ ವಿಶೇಷತೆ ಏನು ಅಂತಂದ್ರೆ ರಾಮಾಯಣ, ಮಹಾಭಾರತ, ಪಂಚತಂತ್ರ, ಭಾಗವತ, ಕಿರಾತಾರ್ಜುನ್ಯ ಇದರಲ್ಲಿ ಬರುವಂತಹ ಕತೆಗಳ ಕೆತ್ತನೆಗಳನ್ನ ನೀವಿಲ್ಲಿ ಕಾಣಬಹುದು. ಇನ್ನು ಇಲ್ಲಿರುವಂತಹ ನಂದಿಯ ವಿಶೇಷತೆ, ಒಂದೇ ಒಂದು ಕಲ್ಲಿನಲ್ಲಿ ಕೆತ್ತಿರುವಂತಹ ನಂದಿಯ ವಿಗ್ರಹದಲ್ಲಿ ಯಾವುದೇ ರೀತಿಯಾದಂತಹ ವಿಶೇಷವಾದಂತಹ ಕೆತ್ತನೆಗಳಿಲ್ಲ. ಆದರೆ ಆ ನಂದಿ ನಿಜವಾಗಿಯೂ ಜೀವಂತ ರೂಪದಲ್ಲಿರುವಂತಹ ನಂದಿಯೇ ಎದ್ದು ಬರುವ ಹಾಗೆ ಕಾಣೋದು ಇಲ್ಲಿನ ಇನ್ನೊಂದು ವಿಶೇಷತೆ. ಹಾಗೆ ಇಲ್ಲಿ ಪೂಜೆ ಕೂಡ ನಡೆಯುತ್ತದೆ. ಕೆಲವೊಂದು ದೇವಸ್ಥಾನಗಳ ಕಿಟಕಿಯಲ್ಲೂ ಕೂಡ ಬಹಳಷ್ಟು ವಿಶೇಷವಾದಂತಹ ಚಿತ್ರಣಗಳನ್ನ ಕಾಣಬಹುದು. ನಟರಾಜ, ನವಿಲು, ಗಂಡಬೇರುಂಡ ಈ ಒಂದು ಚಿತ್ರಗಳನ್ನ ನೀವಿಲ್ಲಿ ಪ್ರತಿ ಕಿಟಕಿಯಲ್ಲೂ ಕಾಣೋದರ ಮೂಲಕ ಅಂದಿನ ಚಾಲುಕ್ಯರ ಕಾಲದಲ್ಲಿದ್ದಂತಹ ವಿಶೇಷವಾದಂತಹ ಶಿಲ್ಪಕಲೆ, ವಾಸ್ತುಶಿಲ್ಪದ ಬಗ್ಗೆ ಅವರಿಗಿದ್ದಂತಹ ಅಭಿರುಚಿಯನ್ನ ಪ್ರತಿಯೊಂದು ಕಲ್ಲಿನ ಮೇಲೂ ಅವರು ಬರೆದಿರುವಂತಹ ಚಿತ್ತಾರದ ಮೂಲಕ ನಾವಿಲ್ಲಿ ಗುರುತಿಸಬಹುದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಾಯೋ ತನಕ ಜೀವನದೊಳಗಡೆ ಗಂಡಾಗುಂಡಿ ಇದ್ದಿದ್ದೇ, ಹೋಗಿ ಜೋಗದ ಗುಂಡಿ ನೋಡು, ಅಷ್ಟೇ ಅಲ್ಲ ಅದ್ರ ಜೊತೆಗೆ ನಮ್ಮ ಕರ್ನಾಟಕದಲ್ಲೇ ಇರುವಂತಹ ಬಾದಾಮಿ ಐಹೊಳೆ ನೋಡು ಅಂತ ಹೇಳ್ತಾರೆ ಅಣ್ಣವರು. ಹಾಗೆಯೇ ಬಾದಾಮಿ ಐಹೊಳೆ ಜೊತೆಗೆ ಪಟ್ಟದ ಕಲ್ಲನ್ನ ನೋಡಿ ಕಣ್ತುಂಬಿಸಿಕೊಂಡ ಮೇಲೆ ನಾವೆಷ್ಟು ಮುಂದುವರಿದರೇನು, ಅಂದಿನ ಕಾಲದಲ್ಲಿ ಇಂತಹ ಅದ್ಭುತವಾದಂತಹ ಚಿತ್ತಾರವನ್ನ ಮೂಡಿಸಿದ ಆವತ್ತಿನ ಕಾಲದಲ್ಲಿ ಸೌಲಭ್ಯಗಳಿಲ್ಲದೇನೆ ಇದನ್ನೆಲ್ಲವನ್ನ ಚಿತ್ರಿಸಿದಂತಹ ಆ ಅದ್ಭುತ ಕಲಾಕಾರರಿಗೆ, ಶಿಲ್ಪಿಗಳಿಗೆ, ಅದಕ್ಕೆ ಕಾರಣವಾದಂತಹ, ಅದಕ್ಕೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಂತಹ ರಾಜ ಮಹಾರಾಜರುಗಳಿಗೆ ಶಿರಬಾಗಿ ಕೈ ಮುಗಿದು ನಮಿಸ್ಬೇಕು ಅಂತ ಹೇಳುತ್ತೆ ನಮ್ಮ ಮನಸ್ಸು. ನಾನಂತೂ ಈ ಜಾಗವನ್ನೆಲ್ಲ ನೋಡಿ ಮೂಕ ವಿಸ್ಮಿತಳಾಗಿದ್ದೆ. ನೀವೇನಾದ್ರೂ ಈಗಾಗಲೇ ಇದನ್ನ ನೋಡಿದಿರಿ ಅಂತಂದ್ರೆ ಸೂಪರ್. ನೋಡಿಲ್ಲ ಅಂತಂದ್ರೆ ಒಮ್ಮೆ ನೋಡಿ, ವಿಶೇಷವಾಗಿ ನಿಮ್ಮ ಮಕ್ಕಳಿಗೂ ಇದನ್ನ ತೋರಿಸಿ. ನಮ್ಮ ಇತಿಹಾಸದ ಸ್ಮಾರಕಗಳ ವೈಭವವನ್ನ ನೋಡಿ ಅದರಿಂದ ಸ್ಫೂರ್ತಿ ಪಡೆದು ನಾವು ಏನಾದರೂ ಉಳಿಸಿ ಹೋಗ್ಬೇಕು ಅನ್ನುವಂತಹ ಒಂದು ಯೋಚನೆ ಅವರ ಮನಸ್ಸಿನಲ್ಲಿ ಮೂಡಿದರೆ ಬಹುಶಃ ಅದೇ ಸಾರ್ಥಕ. ಯಾಕಂದ್ರೆ ಕಲೆ, ಶಿಲ್ಪಕಲೆ, ವಾಸ್ತುಶಿಲ್ಪ, ಪುರಾಣದ ವಿಚಾರಗಳು, ನಮ್ಮ ಹಿಂದಿನ ಸಂಸ್ಕೃತಿ, ಸಂಪ್ರದಾಯ ಎಲ್ಲದರ ಸಮ್ಮಿಳಿತ ಈ ಸ್ಮಾರಕಗಳಲ್ಲಿ ನಮಗೆ ಕಾಣಸಿಗತ್ತೆ, ಮಾರ್ಗದರ್ಶನವನ್ನ ನೀಡುತ್ತೆ. ಸರಿ, ಹಾಗಿದ್ರೆ ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ಬರ್ತಾನೆ ಇರ್ತೀನಿ. ಇದು ದೇಗುಲ ದರ್ಶನ with R J Nayana. Video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಥವಾ ಇದಕ್ಕಿಂತ ಹೆಚ್ಚು ಇನ್ಫಾರ್ಮೇಶನ್ ನನಗೆ ಗೊತ್ತಿದೆ ನಾಯನ ಅಂತ ಹೇಳೋದಾದ್ರೆ ಖಂಡಿತ ಅದನ್ನ ಇಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ? ನಮಸ್ಕಾರ. ನೀವು ನನ್ನನ್ನು ಮೀಟ್ ಮಾಡಬಹುದು R J Nayana Shetty Facebook channel ಅಥವಾ R J Nayana Shetty YouTube channel ಅಥವಾ R J Nayana Insta account. ಅಷ್ಟೇ ಅಲ್ಲ, ಪ್ರತಿದಿನ ಬೆಳಿಗ್ಗೆ ninety two point seven Big F M ಅಲ್ಲಿ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ರೇಡಿಯೋ ಶೋ ಕುಡ್ಲಾ ಮಾರ್ನಿಂಗ್ಸ್. ಸರಿ, ಹಾಗಿದ್ರೆ ನಮಸ್ಕಾರ.